Hi friends, welcome to Nethra Kairuchi channel. Nethra Kairuchi ಚಾನಲ್ಗೆ ಸ್ವಾಗತ. ನಾವು ಡೈಲಿ ರೈಸಿಂದ ಅಥವಾ ರವೆಯಿಂದ ಏನಾದರೂ ಟಿಫನ್ ಮಾಡ್ತಾನೆ ಇರ್ತೀವಿ. ಆದರೆ ಇವತ್ತು ಸಾಮೆಯಿಂದ ರುಚಿಕರವಾದಂತಹ ಒಂದು ಬಾತ್ ಮಾಡೋದು ಹೇಗೆ ಅಂತ ನೋಡ್ಕೋಣ. ನೋಡಿ ಎಷ್ಟು ಚೆನ್ನಾಗಿದೆ, ಟೇಸ್ಟು ಕೂಡ ತುಂಬ ರುಚಿಯಾಗಿರುತ್ತೆ, ಮತ್ತೆ ಮತ್ತೆ ತಿನ್ನಬೇಕು ಅಂತ ಟೇಸ್ಟ್ ಇರುತ್ತೆ. ಇದು ಸಾಮೆಯಿಂದ ಮಾಡಿರೋದು, ಸಿರಿಧಾನ್ಯಗಳಲ್ಲಿ ಒಂದಾದ ಸಾಮೆ. ಇದು ನಾವು ಬೆಳಗ್ಗೆ ಮಾಡೋದಾದರೆ ಮೊದಲು ಎದ್ದ ತಕ್ಷಣ ಸ್ವಲ್ಪ ನೆನೆಸ್ಕೊಂಡ್ರೆ ತುಂಬ ಒಳ್ಳೆಯದು. ಕಿರುಧಾನ್ಯ ಆದರೂ ಸ್ವಲ್ಪ ಗಟ್ಟಿ ಇರುತ್ತೆ, ಜೋಳದ ಜಾತಿ ಆಗಿರೋದ್ರಿಂದ. ಅಥವಾ ನೈಟ್ ನೆನೆಸಿದ್ರೂ ಒಳ್ಳೆಯದೇ. ಈ ರೀತಿ ನೆನೆಸಿಟ್ಕೊಂಡಿರುವಂತಹ ಸಾಮೆ, ಹಾಗೆ 2 ಟೊಮೆಟೊ ಹೆಚ್ಚಿಟ್ಕೊಂಡಿರೋದು, ಶುಂಠಿ ಬೆಳ್ಳುಳ್ಳಿನ ದಪ್ಪ ದಪ್ಪದಾಗಿ ಚೆಚ್ಕೊಂಡಿರೋದು, ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಈರುಳ್ಳಿ, ಹಾಗೆ ಗರಂ ಮಸಾಲ, ಅರಿಶಿಣ ಪುಡಿ, ಸ್ವಲ್ಪ ಜೀರಿಗೆ, ಮೆಣಸಿನ ಪುಡಿ, ಮೆಣಸಿನ್ಕಾಯಿ ಪುಡಿ. ಈಗಿದಿಷ್ಟು ಸಾಮಗ್ರಿಗಳಿದ್ದರೆ ನಾವು ಸಾಮೆ ಬಾತ್ ಹೇಗೆ ಮಾಡೋದು ನೋಡೋಣ ಬನ್ನಿ. ಒಂದು ಕುಕ್ಕರಿಗೆ ಸ್ವಲ್ಪ ಎಣ್ಣೆ ಹಾಕೋಣ. ಎಣ್ಣೆ ಕಾದ ನಂತರ ಇದು ನೀರನ್ನು ನಾನು ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಬಿಸಿ ನೀರು ಹಾಕಿದ್ರೆ ಬೇಗ ಆಗುತ್ತೆ ಅಂತೇಳಿ. ಎಣ್ಣೆ ಕಾದ ನಂತರ ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಹಾಗೆ ಶುಂಠಿ ಬೆಳ್ಳುಳ್ಳಿ ಚೆಚ್ಕೊಂಡಿರೋದನ್ನ ಹಾಕ್ಕೊಂಡಿದ್ದೀನಿ. ಇದೆಲ್ಲ ಚೆನ್ನಾಗಿ ಫ್ರೈ ಆದ ನಂತರ ಕಟ್ ಮಾಡಿಟ್ಕೊಂಡಿರುವಂತಹ ಈರುಳ್ಳಿನ ಇದಕ್ಕೆ ಸೇರಿಸ್ಕೊಳ್ಳೋಣ. ಶುಂಠಿ ಬೆಳ್ಳುಳ್ಳಿದು ವಾಸನೆ ಎಲ್ಲ ಹೋಗಬೇಕು. ಈಗ ಈರುಳ್ಳಿನ ಹಾಕ್ಕೊಳ್ಳೋಣ. ಸ್ವಲ್ಪ ದಪ್ಪ ದಪ್ಪದಾಗೆ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇದಕ್ಕೆ ಯಾವುದು ತರಕಾರಿ ಹಾಕಿಲ್ಲ, ಹಾಕ್ಕೊಳ್ಬೋದು. ಬೇಕಂದರೆ ಬೀನ್ಸು, ಕ್ಯಾರೆಟು ಈ ಥರನೂ ಹಾಕ್ಕೋಬೋದು. ನಾನಿಲ್ಲಿ ಟೊಮೆಟೊ ಬಾತ್ ಟೈಪ್ ಮಾಡೋದ್ರಿಂದ ತರಕಾರಿಗಳನ್ನ ಯಾವುದೇ ಬಳಸಿಲ್ಲ. ಸೀಸನ್ ಇದ್ದರೆ ನೀವು ಇದಕ್ಕೆ ಅವರೆಕಾಳು ಅಥವಾ ಬಟಾಣಿ ಈ ರೀತಿ ಯಾವುದೇ ಕಾಳುಗಳನ್ನ ನೀವು ಸೇರಿಸ್ಕೋಬೋದು. ಇಲ್ಲ ಮಶ್ರೂಮ್ ಕೂಡ ಇದಕ್ಕೆ ಸೇರಿಸ್ಕೋಬೋದಾಗಿದೆ. ನೋಡಿ, ಈರುಳ್ಳಿ ಎಲ್ಲ ಈಗ ಚೆನ್ನಾಗಿ ಕೆಂಪಗಾಗಿದೆ. ಕೆಂಪಗಾದ ನಂತರ ಸ್ವಲ್ಪ 2 ಟೊಮೆಟೊ ಕಟ್ ಮಾಡ್ಕೊಂಡಿರೋದನ್ನ ಹಾಕ್ಕೊಳ್ತಾ ಇದ್ದೀನಿ. ಟೊಮೆಟೊ ಎಲ್ಲ ಚೆನ್ನಾಗಿ ಸ್ಮ್ಯಾಶ್ ಆದಮೇಲೆ ಪುಡಿಗಳು ಹಾಕ್ಕೊಂಡಿದ್ದೀನಿ. ಧನಿಯಾ ಪುಡಿ, ಮೆಣಸಿನ್ಕಾಯಿ ಪುಡಿ, ಅರಿಶಿನ ಪುಡಿ, ಹಾಗೆ ಸ್ವಲ್ಪ ಜೀರಿಗೆ ಪೆಪ್ಪರ್ ಪೌಡರ್ ಹಾಕ್ಕೊಂಡಿದ್ದೀನಿ. ಇದೆಲ್ಲ ಚೆನ್ನಾಗಿ ಫ್ರೈ ಆದ ನಂತರ ತೊಳೆದು ನೆನೆಸಿಟ್ಕೊಂಡಿರುವಂತಹ ಸಾಮೆನ ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇದರಲ್ಲಿ ಅರ್ಧ ಬಟ್ಲಿದೆ ಸಾಮೆ. ಇದಿಷ್ಟು ಹಾಕ್ಕೊಂಡು ಚೆನ್ನಾಗಿ ಮಸಾಲೆದಕ್ಕೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಈ ರೀತಿ ಮಿಕ್ಸ್ ಆದ ನಂತರ ನಾವು ಯಾವ ಬಟ್ಲಿನಲ್ಲಿ ತೊಗೊಂಡಿದ್ವಿ ಅದರಲ್ಲಿ ನೀರು ಹಾಕ್ಕೊಳ್ತಾ ಇದ್ದೀನಿ.
ಬಿಸಿನೀರು ಹಾಕೋದ್ರಿಂದ ಬೇಗ ಬೇಗನೆ ಹೊಂದ್ಕೊಳ್ಳುತ್ತೆ. ತಣ್ಣೀರಿಗಿಂತ ಬಿಸಿನೀರು ಹಾಕಿದ್ರೆ ಒಳ್ಳೆಯದು. ಇಲ್ಲಿ ಅಕ್ಕಿಗಾದರೆ ನಾವು 1:2 ಹಾಕ್ತೀವಿ. ಇದು ಸಾಮೆ ಕಿರುಧಾನ್ಯ ಆಗಿರೋದ್ರಿಂದ ಸ್ವಲ್ಪ ನೀರು ಕಡಿಮೆ ಬಳಸ್ಕೊಳ್ಳುತ್ತೆ. ಅಂದರೆ ನೆನೆಸಿರೋದ್ರಿಂದ ಕಡಿಮೆ ಬಳಸ್ಕೊಳ್ಳುತ್ತೆ. ನೀವು ನೆನೆಸದೆ ಹಾಗೆ ಡೈರೆಕ್ಟ್ ಹಾಕ್ಕೊಂಡ್ರೆ 1:2 ಬದಲು ಒಂದು ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ. ಈಗ ನಾನು ಇನ್ನು 1:1.5 ಹಾಕ್ಕೊಂಡಿದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಕುದಿ ಬರಲಿ. ಚೆನ್ನಾಗಿ ಕುದಿ ಬಂದಮೇಲೆ ಇದನ್ನು 1ರಿಂದ 2 ವಿಷಲ್ ಕೂಗಿಸ್ಕೊಳ್ಳೋಣ. 2 ವಿಷಲ್ ಆದರೆ ಮೀಡಿಯಮ್ ಫ್ಲೇಮಲ್ಲಿ 2 ವಿಷಲ್ ಕೂಗಿಸ್ಕೊಂಡಿದ್ದೀನಿ. ಈಗ ಸಾಮೆ ಬಾತ್ ರೆಡಿಯಾಗಿದೆ ನೋಡಿ. ಆ ಸಾಮೆ ಚೆನ್ನಾಗಿ ಹರಳಿ ಒಳ್ಳೆ ಮುತ್ತು ಮುತ್ತು ಥರ ಕಾಣ್ತಾ ಇದೆ. ಇದು ತಿನ್ನೋಕ್ಕೂ ಕೂಡ ಅಷ್ಟೇ ರುಚಿಯಾಗಿರುತ್ತೆ. ಹೀಗೆ ದಿನನಿತ್ಯ ರೈಸ್ನೇ ಬಳಸೋ ಬದಲು ಮಧ್ಯ ಮಧ್ಯ ವಾರಕ್ಕೊಂದು ದಿನನಾದರೂ ಈ ಕಿರುಧಾನ್ಯಗಳನ್ನ ಬಳಸ್ಕೊಂಡು ಈ ರೀತಿ ಯಾವುದಾದ್ರೂ ಹೊಸ ಹೊಸ ರೆಸಿಪಿಗಳನ್ನ ಮಾಡಿ ತಿನ್ನೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದಾಗಿರುತ್ತೆ, ಹಾಗೆ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ಮಾಡ್ಕೊಂಡು ನೋಡಿ. ಈ ರೆಸಿಪಿ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ರೆಸಿಪಿ ಇಷ್ಟ ಆಗಿದ್ದಲ್ಲಿ ಒಂದು ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಈ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು.